ಫ್ರೆಂಡ್ಸ್, ಧಾರವಾಡಗೆ ನಾನು ಬಂದಿದ್ದೇನೆ ಫ್ರೆಂಡ್ಸ್. ನೋಡಿ, ಇದು 12ನೇ ನಂಬರ್ ಪ್ಲ್ಯಾಟ್ಫಾರ್ಮು. ಹಳಿಯಾಳ, ದಾಂಡೇಲಿ, ಹುಬ್ಬಳ್ಳಿ, ಅಂಕೋಲ, ಅಳ್ನಾವರ್, ಪಣಜಿಗೆ ಹೋಗುವ ವಾಹನಗಳು ಇಲ್ಲಿ ಸ್ಟಾಪ್ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಪಣಜಿ ಬಸ್ ಬಂತು. ಹುಬ್ಬಳ್ಳಿ ಘಟಕ 2, ಇದು ಹುಬ್ಬಳ್ಳಿ ಘಟಕ 2. ನಾನು ಕೂಡ ಈಗ ಇಲ್ಲೇ ಇಳ್ಕೊಂಡೆ ಗಾಯ್ಸ್. ನೋಡಿ, ಇದು ನಾನು ಹಳಿಯಾಳದಿಂದ ಬಂದ ಬಸ್ಸು. ಈಗ ಈ ಬಸ್ ಮತ್ತೆ ದಾಂಡೇಲಿಗೆ ಹೋಗುತ್ತೆ. ಏನು ಫ್ರೆಂಡ್ಸ್, ಈಗ ನಾನು ರಿಟರ್ನ್ ಹೋಗೋದು ಹೇಗೆ? ನೋಡಿ, ಧಾರವಾಡ ದಾಂಡೇಲಿ ಇದೇ ಬಸ್ಸಲ್ಲಿ ನಾನು ಬಂದಿದ್ದು. ಇಲ್ಲಿ ತಡ್ಕೋಡ್, ಬೈಲಹೊಂಗಲ, ಇಂಚಲ್ಗೆ ಹೋಗುವ ಬಸ್ಗಳು ನಿಲ್ಲುತ್ತಿವೆ ಗಾಯ್ಸ್. ನೋಡಿ, ಈ ಕಡೆ ಎಲ್ಲ ಬಸ್ಸೇ ಇಲ್ಲ ಗಾಯ್ಸ್. ಇದು ರಾಮದುರ್ಗ, ಜಮಖಂಡಿ, ವಿಜಯಪುರ, ಕಲಬುರಗಿ, ಯಾದಗಿರಿ, ಇಂಡಿ, ಸೊಲ್ಲಾಪುರಿಗೆ ಹೋಗುವ ಪ್ಲ್ಯಾಟ್ಫಾರ್ಮ್ ಫ್ರೆಂಡ್ಸ್. ಇಲ್ಲೆಲ್ಲ ಬಸ್ಸೇ ಬಂದಿಲ್ಲ. ನೋಡಿ, ಇದು ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ, ಚಿಕ್ಕೋಡಿ, ಮೀರಜ್ಗೆ ಹೋಗುವ ಪ್ಲ್ಯಾಟ್ಫಾರ್ಮು. ಸುಮಾರಷ್ಟು ಬಸ್ಗಳೇ ಬರಲಿಲ್ಲ ಫ್ರೆಂಡ್ಸ್. ಇನ್ನು ಸಾಕಷ್ಟು ಪ್ರಯಾಣಿಕರು ಬಸ್ಸನ್ನು ವೇಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಈಗ ಬಸ್ ಸ್ಟ್ಯಾಂಡ್ನ ಬ್ಯಾಕ್ ಸೈಡ್ ಹೋಗೋಣ. ನೋಡಿ, ಇದು ಬೆಳಗಾವಿಗೆ ಹೋಗುವ ನಾನ್ ಸ್ಟಾಪ್ ಬಸ್ಸು. ಇದರಲ್ಲಿ ಸ್ವಲ್ಪ ಚಾರ್ಜ್ ಹೆಚ್ಚಿರುತ್ತೆ. ಧಾರವಾಡ ಘಟಕದ ಬಸ್ಸು. ಇದು ಕೂಡ ಬಸ್ಸು ಬೋರ್ಡ್ ಹಾಕಿಲ್ಲ ಗಾಯ್ಸ್. ನೋಡಿ, ಇಲ್ಲಿ ಮೊದಲೆಲ್ಲ ಅಂಗಡಿ ಇರಲಿಲ್ಲ ಆಗಿತ್ತು. ಈಗ ಅಂಗಡಿಗಳನ್ನೆಲ್ಲ ಮಾಡಿದ್ದಾರೆ. ಇದು ಪ್ಲ್ಯಾಟ್ಫಾರ್ಮ್ 5, ಬೆಳಗಾವಿ ಕಿತ್ತೂರು ಗಾಡಿ ಬಂದಿದೆ ಗೈಸ್. ನೋಡಿ ನೋಡಿ, ಇದು ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ತಿರುಪತಿ, ಸುಬ್ರಹ್ಮಣ್ಯ, ಯಡಿಯೂರು ಕಡೆ ಹೋಗುವ ಪ್ಲ್ಯಾಟ್ಫಾರ್ಮ್ ಗೈಸ್. ಇಲ್ಲಿ ನನ್ನ 4ನೇ ನಂಬರ್ನಲ್ಲಿ ಹಿರೇಕೆರೂರು, ಭದ್ರಾವತಿ, ಶಿವಮೊಗ್ಗ, ಹಾಸನ್, ಮೈಸೂರಿಗೆ ಹೋಗುವ ವಾಹನಗಳು ಇರ್ತವೆ ಗೈಸ್, ಅಂದರೆ ಬರುತ್ತವೆ ಗೈಸ್.
ನೋಡಿ, ಇದು ಮೂರನೇ ನಂಬರು ಪ್ಲಾಟ್ಫಾರ್ಮು. ಹಾನಗಲ್, ಕಾರವಾರ, ಶಿರಸಿ, ಭಟ್ಕಳ್, ಉಡುಪಿ, ಮಂಗಳೂರು, ಧರ್ಮಸ್ಥಳ ಕಡೆ ಹೋಗುವ ವಾಹನಗಳು ನಿಲ್ತವೆ ಗೈಸ್. ನೋಡಿ, ಇಲ್ಲಿ ಮತ್ತೊಂದು ಬಸ್ಸು ಹೋಗ್ತಾ ಇದೆ. ಇದು 1ನೇ ನಂಬರು. ನವಲಗುಂದ, ಬಾಗಲಕೋಟೆ, ರೋಣ, ಮಂತ್ರಾಲಯಕ್ಕೆ ಹೋಗುವ ವಾಹನಗಳು ಇಲ್ಲಿ ನಿಲ್ಲುತ್ತವೆ. ಇದು ಬಾಗಲಕೋಟೆಗೆ ಹೋಗ್ತಾ ಇದೆ ಗೈಸ್, ಧಾರವಾಡ ಘಟಕದ ಬಸ್. ಮೊದಲು ಇಲ್ಲಿ ಯಾವುದು ಶಾಪ್ ಎಲ್ಲ ಮಾಡಿಲಾಗಿತ್ತು ಗೈಸ್, ಈಗ ಮಾಡಿದ್ದಾರೆ ಶಾಪ್ಗಳು. ನೋಡಿ. ನೋಡಿ, ಇಲ್ಲಿ ಯಾವ ವಾಹನಗಳು ನಿಂತಿದ್ದಾವೆ ಅಂತ ನೋಡೋಣ. ಇದು ಹಾಲ್ಟ್ ಮಾಡಿದ್ದು ವಾಹನಗಳನ್ನ. ಕಲ್ಯಾಣ ಕರ್ನಾಟಕದ್ದು ಧಾರವಾಡ. ಇದು ಚಿಂಚೋಳಿ ಘಟಕದ ವಾಹನ ಗೈಸ್. ಇದು ಕಲಬುರಗಿಗೆ ಹೋಗುತ್ತೆ, ಮೋಸ್ಟ್ಲಿ ಸಂಜೆಗೆ ಹೋಗುತ್ತೆ ಕಾಣುತ್ತೆ. ವಾಹನ ಚಾಲಕರು ಬ್ರಷ್ ಮಾಡ್ತಾ ಇದ್ದಾರೆ, ಅವರಿಗೆ ಡಿಸ್ಟರ್ಬ್ ಮಾಡೋದು ಸರಿ ಅನ್ಸೋದಿಲ್ಲ ಗೈಸ್. ಇದು ಕೂಡ ಕಲ್ಯಾಣ ಕರ್ನಾಟಕ ಸಾರಿಗೆ ವಾಹನ ಗೈಸ್, ಪ್ರೀಮಿಯಮ್ ಬಸ್ಸು. ಇದು ಯಾದಗಿರಿಗೆ ಹೋಗುವ ಬಸ್ ಗೈಸ್. ಇವೆಲ್ಲ ಬಸ್ಸು ಸಂಜೆಗೆ ಹೋಗುತ್ತವೆ. ನೋಡಿ ಗೈಸ್, ಇದು ಎಲ್ಲಿ ಹೋಗುತ್ತೆ ಅಂತ ಬೋರ್ಡ್ ಸರಿ ಕಾಣಲಿಲ್ಲ ಗೈಸ್. ಇಲ್ಲಿ ಸುಮಾರಷ್ಟು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಗಳೇ ಇವೆ ಗೈಸ್. ಹಾಲ್ಟಿಂಗ್ ಇದು Kalaburagi, Hubli, Dharwad guys. KA 32 guys. ಮತ್ತೊಂದು KSRTC bus ಬರ್ತಾ ಇದೆ ಗೈಸ್. ಮೋಸ್ಟ್ಲಿ ಅದು ಸ್ಪೆಷಲ್ ಬಸ್ ಇದ್ದಿರ್ಬೋದು. ನೋಡಿ, ಇದು ನಮ್ಮ ದಾಂಡೇಲಿಯಲ್ಲಿ ನಿಂತಿತ್ತು ಅಲ್ಲ ಗೈಸ್ ಬಾಗೇವಾಡಿ ಬಸ್ಸು, ಈಗ ಇಲ್ಲಿ ಧಾರವಾಡಗೆ ಬಂದಿದೆ. ಈಗ ಇದು ಬಸವನ ಬಾಗೇವಾಡಿಗೆ ಹೋಗ್ತಾ ಇದೆ, ನರಗುಂದ್ ಗದ್ದನಕೇರಿ ಕ್ರಾಸ್ ಮಾರ್ಗವಾಗಿ.
ಇಲ್ಲಿ ಈಗ ಮತ್ತೆ ನೋಡಿ, ಇದು ಕಿತ್ತೂರು ಬೆಳಗಾವಿ, ಧಾರವಾಡ ಬೆಳಗಾವಿ. ಈ ಬಸ್ಸು ಆಗಲೇ ನಿಂತಿತ್ತು. ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ಲು ರಶ್ ಆಗಿದೆ. ಇಲ್ಲಿ ಕೆಲವೊಂದು ಬಸ್ಗಳು ಬಂದಿದ್ದಾವೆ ಗೈಸ್. ನೋಡೋಣ ಎಲ್ಲಿ ಹೋಗುತ್ತವೆ ಅಂತ. ಶಿರ್ಸಿ ಬಾಯ್, ಶಿರ್ಸಿ ಗೈಸ್, ಶಿರ್ಸಿ ಸೊಲ್ಲಾಪುರ್, ಹುಬ್ಳಿ ಧಾರವಾಡ, ಜಮಖಂಡಿ ವಿಜಯಪುರ ಮಾರ್ಗವಾಗಿ ಹೋಗುತ್ತೆ ಗೈಸ್. ಶಿರ್ಸಿ ವಿಭಾಗದ ಬಸ್ಸು. ಈ ಬಸ್ಸು ಹುಬ್ಳಿ ಧಾರವಾಡ ಗೋಕಾಕ್ ಸವದತ್ತಿ ಮುನವಳ್ಳಿ ಮಾರ್ಗವಾಗಿ ಹೋಗುತ್ತೆ. ಮತ್ತೆ ನಾನು ಅಲ್ಲೇ ಬಂದೆ ಗೈಸ್, ಎಲ್ಲಿ ಇಳಿದುಕೊಂಡಿದ್ದೆ ಅಲ್ಲೇ ಬಂದೆ. ಇಲ್ಲಿ ನೋಡಿ ಗೈಸ್, ಹುಬ್ಳಿ ಧಾರವಾಡನ ಜೀವನಾಡಿ BRTS ಬಸ್ಗಳನ್ನ ಇಲ್ಲಿ ಪ್ರತಿನಿತ್ಯ ಹುಬ್ಳಿ ಧಾರವಾಡಗೆ ಬೆಳಗ್ಗೆಯಿಂದ ಸಂಜೆ ತನಕ ಸಂಚಾರ ಮಾಡ್ತವೆ ಈ ಬಸ್ಗಳು ಗಾಯ್ಸ್. ಇದು ಹುಬ್ಳಿ ಧಾರವಾಡನ ಜೀವನಾಡಿ ಎಂದರೂ ತಪ್ಪಾಗುವುದಿಲ್ಲ. ನೋಡಿ, ಮತ್ತೊಂದು ವಾಹನ ಬಂತು. ಯಾವುದು ಗಾಯ್ಸ್ ಇದು? ಕುಮಟಾ ಭಟ್ಕಳಂತೆ. ಇಲ್ಲಿ ಚಿಗರಿ ಬಸ್ನ ಟಿಕೆಟ್ ಮಾಡಬೇಕು ಗಾಯ್ಸ್ ಹುಬ್ಳಿಗೆ ಹೋಗಬೇಕಾದ್ರೆ. ಈ ಬಸ್ನಲ್ಲಿ ಕಂಡಕ್ಟರು ಇರುವುದಿಲ್ಲ. ಇಲ್ಲಿ ಬಂದು ಟಿಕೆಟ್ ಮಾಡಬೇಕು ಗೈಸ್. ಇಲ್ಲಿ ನೋಡಿ, ಇಲ್ಲಿ ಪ್ರಯಾಣಿಕರು ಟಿಕೆಟ್ ಮಾಡಲು ನಿಂತಿದ್ದಾರೆ. Bye guys.